ಪಳ ಪಳ ಹೊಳಿತಾಳೆ ಗೈಸ್ ನಿಮ್ಮ ಲಕ್ಷ್ಮಿ. ಈ ಕಲರ್ ಅಂಕರು ತಗೊಂಡೆ ಅಂದ್ರೆ ಎಷ್ಟು ಚೆನ್ನಾಗಿದೆ ನೋಡ್ರಿ ಬಾರ್ಡ್ರ್ ಎಲ್ಲ. ಸೊ ಇದೊಂದು ಕಲರ್. ಇವೆಲ್ಲ ಮೈಸೂರು ಕ್ರೇಪ್ ಸಿಲ್ಕ್ ಆಯ್ತಾ. ಡಿಸೈನ್ ಬೇರೆ ಬೇರೆ ಇದಾವೆ, ಆದ್ರೆ ಇವು ಎಲ್ಲ ಮಿಕ್ಸ್ ಆಗ್ಯಾವ. ಹಂಗಾಗಿ ಇವೆಲ್ಲ ಅಷ್ಟು ಮೈಸೂರು ಸಿಲ್ಕ್ ಲಿಮಿಟೆಡ್ ಸ್ಟಾಕ್. ಇವೆಲ್ಲ ಸ್ಟಾಕ್ ಉಳಿಯಂಗಿಲ್ಲ ಗೈಸ್. ಇದು ಕೂಡ ಮೈಸೂರು ಸಿಲ್ಕ್. ಈ ತರ ಬಾರ್ಡರ್ ಬಂದೈತಿ. ಪಿಸ್ತಾ ಕಲರ್ ಫ್ರೆಂಡ್ಸ್, ಪಿಸ್ತಾ ಕಲರ್ ಯಾರ್ಯಾರೆಲ್ಲ ಆರ್ಡರ್ ಮಾಡ್ಬೇಕು ಅನ್ಕೊಂಡಿದ್ರಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಪಿಸ್ತಾ ಕಲರ್ ಇದು.
ಪಿಸ್ತಾ.
ಮೆಹಂದಿ ಕಲರ್. Wow, blue colour. ಎಲ್ಲ ಓಪನ್ ಮಾಡ್ಕೊಂಡು ಕೊಟ್ಟನಂದ್ರೆ ಟೈಮ್ ಇಲ್ಲ ಫ್ರೆಂಡ್ಸ್, ಹಂಗಾಗಿ. ಹೆಂಗೆ ಬೇಗ ಬೇಗ ಆರ್ಡರ್ ಮಾಡ್ಕೋಬೇಕು. ಬ್ಲೂ ಕಲರ್, ಹಸಿರು ಕಲರ್, ಎರಡು ಸಹ ಆರ್ಡರ್ ಮಾಡ್ಕೋಬೋದು ಗೈಸ್ ನೀವು. Blue colour. Screen ಮೇಲೆ ನಂಬರ್ ಕಾಣಿಸಾತೈತಿ, ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆಯ್ತಾ. ಬೇಗ ಬೇಗ ಬುಕ್ ಮಾಡ್ಕೋ. ಆಮೇಲೆ ಇಲ್ರಿ ಮೇಡಮ್, ಹಂಗ್ರಿ ಮೇಡಮ್ ಅನ್ನಕ್ಕೆ ಹೋಗ್ಬೇಡ್ರಿ ಗೈಸ್. ವಾವ್, ಈ ಈ ಕಲರ್ ಅಂತೂ ಹೆವಿ ಟ್ರೆಂಡಲ್ಲಿ ಐತಿ ಗೈಸ್.
ಆ ಮತ್ತೆ ಏನು ಮಾಡೋದು ತಂದು ಹೆಚ್ಚದ.
ಹೋಲ್ಸೇಲಾಗೂ ನಮ್ಮ ಅಂಗಡಿ ಒಳಗೆ ಸಿಗ್ತಾವೆ. ಹೋಲ್ಸೇಲಾಗೂ ಬಟ್ಟೆ ವ್ಯಾಪಾರ ಯಾರ್ಯಾರೆಲ್ಲ ಮಾಡ್ತೀರಿ ಅವರೆಲ್ಲ ಬುಕ್ ಮಾಡ್ಕೋಬೋದು. ನಾವೇ ಕಳಿಸ್ಕೊಡ್ತೀವಿ ಗೈಸ್.
ಕೊಡ್ತಾರ ಯಾಕೋ ಹೆಚ್ಚಿದ್ರ ನೂರು ರೂಪಾಯಿ ಇಟ್ರ.
ನೋಡಕತ್ತಿರ್ಬೋದು ಬಾರ್ಡ್ರು.
ಸರ್ಕಾರ.
ಇಷ್ಟು ಕಲರ್ ಇದಾವೆ. ಯಾವ್ಯಾವೆಲ್ಲ ಕಲರ್ ಬೇಕು ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಗೈಸ್.
ಮಗ.
Thank you.